ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. Zimbabwe ದೇಶದ ಕರೆನ್ಸಿ 40% ತನ್ನ ಮೌಲ್ಯವನ್ನು ಕಳೆದುಕೊಂಡಿದೆ ಅಂತೇಳಿ ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿದವೆ. ಮಾಧ್ಯಮದಲ್ಲಿ ಬಂದಿರತಕ್ಕಂಥ ವರದಿನ ನೋಡೋದಾದರೆ, Zimbabwe central bank allowed the local gold backed currency to fall over 40% against the dollar on Friday. Okay, ಇಲ್ಲಿ ಎಷ್ಟರ ಮಟ್ಟಿಗೆ ಇದು ಚಿನ್ನದ ಬ್ಯಾಕ್ಡ್ ಕರೆನ್ಸಿ ಅನ್ನೋದು ಇದೆಯಲ್ಲ, ಇದು ಪ್ರಶ್ನೆಯನ್ನು ಮೂಡಿಸುವಂಥದ್ದು. ಜೊತೆಗೆ ಇನ್ನೊಂದು ಮಾಹಿತಿ ಏನಂತಂದರೆ, ಈ ಏನು ಹೊಸ ಕರೆನ್ಸಿ ತಂದಿದ್ರಲ್ಲ, ಅದು ಲಾಂಚ್ ಆಗಿದ್ದೆ ಏಪ್ರಿಲ್ 2024ರಂದು. ಅಂದರೆ ಕೆಲವೇ ತಿಂಗಳ ಹಿಂದೆ ಲಾಂಚ್ ಆದಂಥ ಕರೆನ್ಸಿ ಮೌಲ್ಯನೇ 40% ಹೊರಟೋಗಿದೆ. ಇದರ ಅರ್ಥ ಏನಂದರೆ, ಜಿಂಬಾಬ್ವೆ ದೇಶದ ಜನ ಕಷ್ಟಪಟ್ಟು ದುಡಿದಂಥ ದುಡ್ಡನ್ನು ಆ ವ್ಯವಸ್ಥೆ 40% ಕಿತ್ಕೊಂಡಿದೆ, ಕಳ್ತನ ಆಗಿದೆ. ಯಾವ ವ್ಯವಸ್ಥೆ ನೀವು ಕಷ್ಟಪಟ್ಟು ಪೇಪರ್ ಕರೆನ್ಸಿಗೋಸ್ಕರ ದುಡಿತಾನೇ ಇರಿ, ನಾವು ಈ ಪೇಪರ್ ಕರೆನ್ಸಿನ ಕಂಟ್ರೋಲ್ ಮಾಡ್ತೀವಿ, ಅಂದರೆ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿದ್ರು, ಆ ಭರವಸೆ ಮತ್ತೊಮ್ಮೆ ಸುಳ್ಳಾಗಿದೆ. ಇದು ಎಷ್ಟರ ಮಟ್ಟಿಗೆ ಅಂತಂದರೆ, ಆ ದೇಶದಲ್ಲಿರ್ತಕ್ಕಂಥ ಏರ್ಪೋರ್ಟ್ಗಳೇನಿದಾವೆ ಅಲ್ಲೇ ಪೇಪರ್ ಕರೆನ್ಸಿ ಅಂದರೆ ಜಿಂಬಾಬ್ವೆ ಪೇಪರ್ ಕರೆನ್ಸಿ ಅಕ್ಸೆಪ್ಟ್ ಆಗ್ತಾ ಇಲ್ಲ, ಅವರು US ಡಾಲರ್ನ ಅಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದರೆ, ಸರ್ಕಾರದ ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಾ ಇದೆ, ರೆವೆನ್ಯೂ ಸಾಕಾಗ್ತಿಲ್ಲ. ಹಾಗಾಗಿ ಸರ್ಕಾರದ ಡೆಫಿಸಿಟ್ ಏನಿದೆಯಲ್ಲ ಅದು ಎವ್ರಿ ಕ್ವಾರ್ಟರ್ ಎವ್ರಿ ಇಯರ್ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಇದಕ್ಕೆ ಯಾವ ದೇಶ ಕೂಡ ಹೊರತಾಗಿಲ್ಲ. ಅಮೆರಿಕ ಡಾಲರ್ ಆಗಿರ್ಬೋದು, ಇಂಡಿಯನ್ ರುಪಿ ಆಗಿರ್ಬೋದು, ಅರ್ಜೆಂಟೀನಾ ಪೀಸೋ ಆಗಿರ್ಬೋದು, ಲೆಬನೀಸ್ ಕರೆನ್ಸಿ ಆಗಿರ್ಬೋದು, ಎಲ್ಲ ದೇಶದ ಕರೆನ್ಸಿ ಪರಿಸ್ಥಿತಿ ಕೂಡ ಇದೇ ರೀತಿಯೇ ಇದೆ. ಇದಕ್ಕೆ ಪರಿಹಾರ ಏನಂತಂದರೆ, ಈ ವ್ಯವಸ್ಥೆ ಹಣವನ್ನು ಪ್ರಿಂಟ್ ಮಾಡಲೇಬಾರ್ದು. ಆದರೆ ಈ ಮನಿ ಪ್ರಿಂಟಿಂಗ್ ಏನಿದೆಯಲ್ಲ ಇದನ್ನು ತಡೆಯೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿಗೆ ಎಲ್ಲ ದೇಶಗಳು ಕೂಡ ಬಂದು ನಿಂತಿವೆ, because of continuous increase in the deficit. ಹಾಗಾಗಿ ಇದಕ್ಕಿರೋದೊಂದೇ ಪರಿಹಾರ, ಅದೇ bitcoin. Bitcoin is the exit strategy.